ಮಹಾರಾಷ್ಟ್ರ ಮುಂಬಯಿಯ ಉಪನಗರವಾದ ಡೋಂಬಿವಲಿಯಲ್ಲಿ ಅತಿ ಹೆಚ್ಚು ತುಳು ಕನ್ನಡಿಗರು ವಾಸವಾಗಿದ್ದು, ಡೋಂಬಿವಲಿ ನಗರವನ್ನು ಇಂದು ಮಹಾರಾಷ್ಟ್ರದ ತುಳುನಾಡು ಎಂದೇ ಗುರುತಿಸಲ್ಪಟ್ಟಿದೆ. 6 ದಶಕಗಳ ಹಿಂದೆ ಡೋಂಬಿವಲಿಯಲ್ಲಿ ಬೆರಳೆಣಿಕೆಯಲ್ಲಿದ್ದ ತುಳು ಕನ್ನಡಿಗರನ್ನು ಒಗ್ಗೂಡಿಸಿ ಜನಹಿತ ಕಾರ್ಯದಲ್ಲಿ ತೊಡಗಿಸಬೇಕೆಂಬ ಸದುದ್ದೇಶದಿಂದ ಹುಟ್ಟಿಕೊಂಡ ಸಂಸ್ಥೆಯೇ ನವರಾತ್ರೋತ್ಸವ ಮಂಡಳಿ. 1962ರಲ್ಲಿ ಇನ್ನ ಕುರ್ಕಿಲ ಬೆಟ್ಟು ಬಾಳಿಕೆ ದಾಸು ಬಾಬು ಶೆಟ್ಟಿಯವರು ತಮ್ಮ ಹೋಟೆಲ್ ಉದ್ಯಮದಲ್ಲಿ ಮಹಾಬಲ ಶೆಟ್ಟಿ, ಬೋಳ ಮಲಿಯಾಳ ಕುಟ್ಟಿ ಶೆಟ್ಟಿ, ಮೂಡು ಶೆಡ್ಡೆ ರಘು ಶೆಟ್ಟಿ, ಹೆಜಮಾಡಿ ಪಡುಮನೆ ಕಿಟ್ಟಣ್ಣ ಶೆಟ್ಟಿ, ರಘುರಾಮ್ ಶೆಟ್ಟಿ, ರವೀಂದ್ರ ಶೆಟ್ಟಿ, ಸುಧಾಕರ್ ಶೆಟ್ಟಿ, ಜೈರಾಮ್ ಶೆಟ್ಟಿ, ಪಾದೆಬೆಟ್ಟು ಕೃಷ್ಣ ಎಂ ಶೆಟ್ಟಿ, ನಂದಳಿಕೆ ಸದಾಶಿವ್ ಚೌಟ, ಪಾಂಡು ಶೆಟ್ಟಿ ಬಿಲ್ಲರ್, ಅಣ್ಣ ದೇವಾಡಿಕರ್, ರಮೇಶ್ ದೇವಾಡಿಕರ್, ಉಳ್ಳೂರು ಗುತ್ತು ವೆಂಕಪ್ಪ ಶೆಟ್ಟಿ, ದೇವಣ್ಣ ಪಾಟ್ಕರ್, ಜಯ ಶೆಟ್ಟಿ, ಸಂಜೀವ್ ಮಾಸ್ತರ್ ಇವರನ್ನೆಲ್ಲ ಒಗ್ಗೂಡಿಸಿ ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿಯನ್ನು ಸ್ಥಾಪಿಸಿ ಪ್ರತಿ ಶುಕ್ರವಾರದಂದು ತಮ್ಮ ಹೋಟೆಲ್ನಲ್ಲಿ ಭಜನಾ ಸೇವೆಯನ್ನು ಮಾಡುತ್ತಾ ಬಂದರು. ತದನಂತರ ಎಲ್ಲರ ಅಭಿಪ್ರಾಯವನ್ನು ಪಡೆದು 2 ವರ್ಷದ ನಂತರ 1964ರಲ್ಲಿ ಸಾರ್ವಜನಿಕವಾಗಿ ನೇರಳೆ ವೃಕ್ಷದಡಿಯಲ್ಲಿ ವಿಜೃಂಭಣೆಯಿಂದ ನವರಾತ್ರಿ ಉತ್ಸವವನ್ನು ಆಚರಿಸಿಕೊಂಡು ಬರಲಾಯಿತು. ಮಂಡಳಿಯ ಈಗಿನ ಧರ್ಮದರ್ಶಿ ಅಶೋಕ್ ದಾಸು ಶೆಟ್ಟಿ ಅವರ ಮುಂದಾಳತ್ವದಲ್ಲಿ ಈ ವರ್ಷ ಮಂಡಳಿಗೆ ವಜ್ರ ಮಹೋತ್ಸವದ ಸಂಭ್ರಮ. ಶರನ್ನವರಾತ್ರಿಯ ಪ್ರತಿನಿತ್ಯ ವಿವಿಧ ಮನರಂಜನಾ ಕಾರ್ಯಕ್ರಮ, ಗಣಹೋಮ, ಚಂಡಿಕಾ ಹೋಮ, ರಂಗಪೂಜೆ, ಹಳದಿ ಕುಂಕುಮ, ಒಂದು ದಿನದ ಅಖಂಡ ಭಜನೆ, ವಿವಿಧ ಭಜನಾ ಮಂಡಳಿಗಳಿಂದ ಭಜನೆ, ತುಲಾಭಾರ, ನಿತ್ಯ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಯಕ್ಷಗಾನ, ತಾಳಮದ್ದಳೆ, ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದೆ. ಈ ಬಗ್ಗೆ ಧರ್ಮದರ್ಶಿ ಅಶೋಕ್ ದಾಸು ಶೆಟ್ಟಿಯವರು ಮಾಹಿತಿ ನೀಡಿದರು.
ಪ್ರಥಮ ಪೂಜ್ಯನ ಗಣಪತಿ ಪಾದಾರವಿಂದು ಗಡ್ಡಬುರಂದು ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣ ನಮಸ್ತುತೆ ಪಂದು ಕ್ಷೇತ್ರದ ಅಪ್ಪನ ದುರ್ಗಾ ಪರಮೇಶ್ವರಿಗೆ ವಂದನೆ ಮತ್ತೊಂದು ರಡ್ಡು ಪಾತ್ರ. ಭಗವದ್ಭಕ್ತರೇ, ನಮ್ಮ ಮಂಡಳಿಗೆ ಇನಿ ಈ ವರ್ಷ ವಜ್ರ ಮಹೋತ್ಸವದ ಸಂಭ್ರಮ. 1924 ಸ್ಥಾಪನೆ ಆದ ಮಂಡಳಿ ಅವಿರತವಾದ ಸಾಮಾಜಿಕವಾದ, ಧಾರ್ಮಿಕವಾದ, ಶೈಕ್ಷಣಿಕವಾದ ತನ್ನ ಕಾಯಕನು ಮತ್ತೊಂದು ಒಟ್ಟಿಗೆ ಧಾರ್ಮಿಕ ನೆಲೆಟ್ ನವರಾತ್ರೋತ್ಸವ ಆಚರಿಸ ಮಲ್ತೊಂದು ಇನ್ನಿಕ್ ಅಲ್ಪ ವರ್ಷ ಆತ್ರ ಮಂಡ್ರೆ ಎಂಕಲಿಗೆ ಸಂತೋಷ ಉನ್ನದು. ಎಂಕಲ್ನ ಹಿರಿಯರು ಪಾಲು ಕೊಟ್ಟಿನ ಮಾರ್ಗದರ್ಶಕರು ಇನ್ನಿತ ಯುವ ಪೀಳಿಗೆ ಆ ಕಾರ್ಡ್ನ ಪೊರ್ಲು ಮಲ್ಪಿರು ಬಂದು ಎಂಕಲಿಗೆ ಸಮಾಧಾನ, ಸಂತೋಷ. ಅಂಚನೆ 10ನೇ ವರ್ಷ ಏನಿಟ್ಟ ಈ ಸರ್ತಿ ಒಂದು ವಿಶೇಷವಾದ ಕೆಲವು ಕಾರ್ಯಕ್ರಮ ಮಲ್ಪಡು ನಿರ್ಧಾರ ಬೈದ ಪರಿಣಾಮವಾದ 25ನೇ ವರ್ಷ ರಜತ ಜಯಂತಿ ಸಂದರ್ಭಗಳು ಬೊಲ್ಲಿದ ಪೀಠ, ಮುಲ್ಲಿದ ಮಂಟಪ, ಬುಲ್ಲಿದ ಕಲಶ ಪೂರ ಅರ್ಪಣೆ ಮಾಡಿತ್ತ. ಸ್ವರ್ಣ ಜಯಂತಿದ ವಿಷಯ ಸಂದರ್ಭಗಳು ಒಂದು 50ನೇ ವರ್ಷದ ಸಂದರ್ಭಗಳು ಬಂಗಾರದ ಕಲಶ, ಬಂಗಾರದ ತಟ್ಟೆ, ಬಂಗಾರದ ಅರೆಗೆ ಮೂಗುತಿ, ಪ್ರತಿಯೊಂದೆಲ್ಲ ಬಂಗಾರದಿಂದ ಅರ್ಪಿಸ ಮಂದ. ಆಂಡ ಈ ಸತಿ 10ನೇ ವರ್ಷ ವಜ್ರ ಮಹೋತ್ಸವ ಅಂಚನೆ ಅಪ್ಪಗೆ ದಾದ ಅರ್ಪಣೆ ಮಲ್ಪುನಿ ಬಂದು ಎನ್ನಾಗ ಮಾತೆಲ್ಲ ಕೂಡ್ದು ಗಟ್ಟಿ ನಿರ್ಧಾರ ಗೊತ್ತಾ. ವಜ್ರದ ನೆಕ್ಲೆಸ್, ವಜ್ರದ ಮೂಗುತಿ, ವಜ್ರದ ಬೆಂಡೋಲೆ, ವಜ್ರದ ಅನು ತಿಲಕ ತಿಲಕ ಬೊಟ್ಟನ್ನು ಒಪ್ಪಿಸೋಡು ಬಂದು ಜೈದಿನಂಚಿನ ಸಂದರ್ಭಗಳು ಡೋಂಬುಲಿ, ಡೋಂಬುಲಿದ ಪರಿಸರದ, ಮುಂಬೈದ ಪೂರ ಭಗವದ್ ಭಕ್ತರ ಕೈ ಯಾರು ಮುಂದೆ ಯಾರು ಮುಂದೆ ಒಂದು ಬರ್ತದೆ ಕೈ ಜೋಡಿಯನ್ನ ಪರಿಣಾಮ ಮಾತು. ಇನ್ನು ಕಾಂಡೆ 9 ಗಂಟೆಗೆ ಆ ಅಪ್ಪೆಗೆ ಇಂಕುಲು ಇನ್ನಿನ ಆ ವಜ್ರದ ಆಭರಣ ಪೂರ ಸಮರ್ಪಣೆ ಮಲ್ತ. ಕಾಂಡೆ ಗಣಹೋಮ ಆದ್ ಅಪ್ಪೆಗೆ ವಜ್ರದ ಆಭರಣ ಸಮರ್ಪಣೆ ಮಲ್ತದೆ. ಪ್ರಾಣ ಪ್ರತಿಷ್ಠಾಪನೆ ಆದ ಇತ್ತೆ ಉಗ್ರಾಣ ಪೂಜೆ ನಡತದೆ. ನನ್ನ ಮಧ್ಯಾಹ್ನಕ್ಕೂ ಮಹಾಆರತಿ, ಅಂಚನೆ ಮಹಾಪ್ರಸಾದ ನಡೆಯುಂಡು. ಅಂಚನೆ ಪ್ರತಿದಿನ ಕಾಂಡೆ 12 ಗಂಟೆ, 12:30 ಗಂಟೆಗೆ ಆರತಿ, 1 ಗಂಟೆಗೆ ಅನ್ನ ಅನ್ನ ಸಂತರ್ಪಣೆ, ಅಂಚೆ ರಾತ್ರಿ ಎಡಮರಕ್ಕೆ ಆರತಿ, 9 ಗಂಟೆಗೆ ಅನ್ನ ಸಂತರ್ಪಣೆ ನಡೆಯುಂಡು. ಆಯ್ತ ಒಟ್ಟುಗು 2 ದಿನ ರಂಗಪೂಜೆ ನಡೆಯುಂಡು. ಅವು ಐತಾರದಾನಿನ ಮಂಗಳವಾರದ ನಡೀತ. ಅಂಚನೆ ಶುಕ್ರವಾರದಾನಿ ಮಹಿಳೆಯರ ಹಲ್ದಿ ಕುಂಕುಮ ಕಾರ್ಯಕ್ರಮ ದೀತ. ಕಡೆತ ಶುಕ್ರವಾರದಾನಿ ಯಕ್ಷಗಾನ, ಪ್ರತಿ ವರ್ಷ ನವಮಿ ದಾನಿ ಮಲ್ಪುನಂಚಿನ ಯಕ್ಷಗಾನ ಇಂಕುಲು ವಿಸರ್ಜ ದೀತ. ಅಂಚನೆ ಒರಂಬ ದಿನ ವಿವಿಧ ಕಾರ್ಯಕ್ರಮ ದೀತಿನ ಸಂದರ್ಭಗಳು ಊರದ ಪ್ರಖ್ಯಾತ ಪಡೆಯನಂಚಿನ ಹಾಸ್ಯ ಪಟು ಬಂಡನ ತಪ್ಪವನ್ನು ಅಂಚಿನ ಕಲ್ಲಡ್ಕ ವಿಠಲ್ ನಾಯಕರ ಸುರುತ್ತದಿಂದ ಕಾರ್ಯಕ್ರಮಕ್ಕೂ ಮುಹೂರ್ತ ಬರೆ ಬರಲಿಲ್ಲ ಪಂಡ್ರೆ ಎಂಕಲಿಗೆ ಅಭಿಮಾನ ಆಪುಂಡು, ಸಂತೋಷ ಆಪುಂಡು. ಅಂಚನೆ ಶುಕ್ರವಾರದಾನಿ ಸ್ಥಾನಿಕ ಕಲಾವಿದರಿಗೆ ಕೂಡ ಅವಕಾಶ ಕೊಟ್ಟು ಐತ ಒಟ್ಟುಗು ಡೋಮುಲ್ದ ಪೂರ ಧಾರ್ಮಿಕವಾದ ಅತ್ರ ಶೈಕ್ಷಣಿಕವಾದ ಅತ್ರ ಸಾಮಾಜಿಕವಾದ ಕಾರ್ಯನಿರತರಾದ ಮಂಡಲದ ಪದಾಧಿಕಾರಿ ಅಗಲಿಗೆ ಸನ್ಮಾನ ಮಲ್ಪುವಂತ ಉದ್ದೇಶ ಉದ್ದೇಶ. ಅಂಚ ಶನಿವಾರದಾನಿ ಊರ್ದ ಪ್ರಸಿದ್ಧವಾದ ಗಾಯಕೆ ಪುತ್ತೂರು ನರಸಿಂಹನಾಯಕರು ಬರ್ರೆ. ಅಂಚನೆ ಐತಾರದಾನಿ ವಿವಿಧ ಕಾರ್ಯಕ್ರಮ ದೀತ. ಸೋಮವಾರದಾನಿ ಪಶ್ಚಿಮ ವಿಭಾಗ ಸಾಗು ನೌತೂರು ಮಂಡಳಿದ ಮಹಿಳಾ ವಿಭಾಗದ ಪ್ರಪ್ರಥಮವಾದ ಶನೀಶ್ವರ ಮಹತ್ವದ ತಾಳಮದ್ದಲ ರೂಪಡು ತೋಜಾರ. ಅಂಚನೆ ಮಂಗಳವಾರದಾನಿ ನಮ್ಮ ಸಂಸ್ಥೆಯಲ್ಲಿ ಬಂದಾಗ Paschima Vibhaga Sarvajanika Mandali ಪ್ರತಿಯೊಂದಿನ ಜೋಕುಲಿಗೆ ಭಜನೆ, ಕುಣಿತ ಭಜನೆ, ಯಕ್ಷಗಾನ, ತಾಳಮದ್ದಲೆ, ಶನಿಗಂತ ಪಾರಾಯಣ ಪೂರ ಕಲ್ಪೊಂದು ಬೈದ. ಐಟ್ ಎಂಕಲೆಗ್ ಕೈ ಜೋಡಣೆನಕುಲು ಭ್ರಾಮರಿ ಯಕ್ಷಕಲಾ ನಿಲಯ ಟ್ರಸ್ಟ್ದಕುಲು. ಆಯ್ತು, ಗುರುವಾಯನಂಚಿನ ಕಟೀಲು ಸದಾನಂದ ಶೆಟ್ಟಿ ಕರೆಯಿನ 10 ವರ್ಷದ ನಮ್ಮ ಕ್ಷೇತ್ರದ ಜೋಕುಲೆಗ್ ಧರ್ಮಾರ್ಥವಾದ ಯಕ್ಷಗಾನ ಕಲ್ಪೊಂದುಲ್ಲೆರ್. ಆ ತಯಾರು ಮಲ್ದಿನ ಜೋಕುಲ್ನ ಎಲ್ಲಂಜಿ ಸುದರ್ಶನ ವಿಜಯ ಪನ್ಪಿನ ಯಕ್ಷಗಾನ ಮಲ್ತೊಯ್ ಪರುಲ್ಲ ಅವು ಮಂಗಳವಾರದಾನಿ. ಅಂಚನೆ ಬುಧವಾರದಾನಿ ಸ್ಥಾನಿಕ ಕಲಾವಿದರಿಗೆ ಕೂಡ ಅವಕಾಶ ಮಲ್ತ್ ಕೊರ್ತಾ, ಗುರುವಾರದಾನಿ ಭಾರತನೆತ್ ವಿವಿಧ ಭಾರತದ ಪಿದಾಯಿಲ ಪುದರ್ ಬರ್ಪಿನಂಚಿನ ಭರತನಾಟ್ಯ ವಿಶಾರದ ಪವಿತ್ರ ಭಟ್ರೆಡ ಅರ್ನ ಆ ಒಂಜಿ ನವ ನ ಭರತನಾಟ್ಯದ ವೈಭವ ತೋಜಾವರಿಲ್ಲ. ಎಕಡೆ ಪನ್ನೆ ಕಡೆತ ದಿಂತಾನೆ ಯಕ್ಷಗಾನ ದೇವಿ ಮತ್ತು ನಡೆಯರೆಂಡು. ಅವತ್ತಿನ ಚಂಡಿಕಾ ಹೋಮ ದಿತ್ತ ದೇವನ 10ನೇ ವರ್ಷ ಹತ್ರ ಈ ಸತಿ ಚಂಡಿಕಾ ಹೋಮ ದಿತ್ತ. ಪ್ರತಿ ವರ್ಷ ದಿವಸ ಸ್ಥಳದ ಅಭಾವ ಇತ್ತಿನ ಹತ್ರ 50ನೇ ವರ್ಷ ಮಲ್ದ, ಇತ್ತ 10ನೇ ವರ್ಷ ಮಲ್ತೊಂದುಲ್ಲ. ಅಂಚನೆ ಎಕಡೆ ಪನ್ನೆ ರಂಗಪೂಜೆ 2 ದಿನ ಒಂದುಲ್ಲ. ಐಕ್ ಮಾತ ಭಗವದ್ಭಕ್ತರು ಬರ್ತದೆ. ನಿಕುಲು ದೇವಿನ ಪ್ರಸಾದ ತಂದು ಅನ್ನ ಕೃಪೆಗೆ ಪಾತ್ರ ಬಂದು ಕೇನೊಂದು ಬರ್ಪಿನ ನವರಾತ್ರಿ 9 ದಿನದ ವಿಜೃಂಭಣೆ ನಿಕುಲ ಸಹಭಾಗಿ ಅವರು ಬಂದು ಕೇನೊಂದು ಎನ್ನೆಲ್ಲ ಪಾತ್ರ ನಿಂತಾರೆ.
ದಿನಾಂಕ 2/10/2024ರ ಬುಧವಾರ ಸಂಜೆ 6 ಗಂಟೆಗೆ ಡೊಂಬಿವಲಿ ಪೂರ್ವದಿಂದ ಶ್ರೀದೇವಿಯ ಮೂರ್ತಿ ಆಗಮನ ಮೆರವಣಿಗೆ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ನಾಗೇಶ್ ಸುವರ್ಣ ಅವರು ಮಂಡಳಿಯ ಅಧ್ಯಕ್ಷರಾದ ಗೋಪಾಲ್ ಶೆಟ್ಟಿ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ವಿಲಾಸಿನಿ ಶೆಟ್ಟಿ, ಕಾರ್ಯದರ್ಶಿ ಕಿಶೋರ್ ಶೆಟ್ಟಿ ಹಾಗೂ ಇನ್ನಿತರ ಕಾರ್ಯಕರ್ತರನ್ನು ಮಾತನಾಡಿಸಿದರು.
ಸಾರ್ವಜನಿಕ ನವರಾತ್ರೋತ್ಸವ ಮಂಡಳಿ ಪಶ್ಚಿಮ ಡೊಂಬುಲಿದ ಒಂದು ವಜ್ರ ಮಹೋತ್ಸವದ ಸಂದರ್ಭ.
ಅಜ್ಪನ ವರ್ಷದ ಬಾರಿ ಗೌಜಿ.
ಈ ಸಂಸ್ಥೆ ಏತೆ ವರ್ಷದಿಂಚಿ ನೆಟ್ ನಿಕಟ ಸಂಪರ್ಕ ಉಲ್ಲರಿ ಇದು?
ಅಂದ ಯಾನು ಯಾನು ಕಡಿಮೆ ನಿಮ್ಮ 42 ವರ್ಷ ಉಂಟುಲ್ಲ.
45 ವರ್ಷ ಇಂಚಿ ಉಲ್ಲರಿ ಇದು.
ಅಂದ.
ಅಪ್ಪಣ ಈ ವರ್ಷ ನಂಗೆ ಬಾರಿ ಒಂದು ಸಂಭ್ರಮದ ಆಚರಣೆ ಅದೇ.
ಸಂಭ್ರಮದ ಬಾರಿ ಒರ್ಮ ದಿನ.
50ನೇ ವರ್ಷದ ಒಂದು ಸಂಭ್ರಮೋತ್ಸವ.
ಬಾರಿ ಶೋಕ.
ಈ ವಿಶೇಷವಾದ ಕಾರ್ಯಕ್ರಮ.
ಕಾರ್ಯಕ್ರಮ
ಈ ಕಾರ್ಯಕ್ರಮ ಎಂಚ ಆಯೋಜನೆ ಮಲ್ದಾರೆ?
ಪೂರ ಎನ್ಮದಿ ಒರ್ಮ ದಿನ ತಲ ಸ್ಟೇಜ್ ಪ್ರೋಗ್ರಾಮ್ ಉಂಟು. ಅಂಚನೆ ಜನಸಂಖ್ಯೆ ಮತ್ತೆ ಹೆಚ್ಚು ಬರ್ಪದೆ. ಐಕ್ ಅನ್ನ ಸಂತರ್ಪಣೆ ಅಂಚನೆ ಹೆಚ್ಚು ಮಲ್ತೊಂದಿಲ್ಲ. ಬೇತೆ ಪೂಜೆ, ಚಂಡಿಕಾ ಹೋಮ ಪೂರಾ ಪ್ರೋಗ್ರಾಮ್ ಮತ್ತೆ ಸ್ಪೆಷಲ್ ಮಲ್ತೊಂದಿಲ್ಲ. ಆಟ ಉಂಟು. ಪುನಃ ಏನು ಸತೀಶ್ ಸತೀಶ್ ಪ್ರವೀಣ್ ಶೆಟ್ಟರ್ನ.
ಪ್ರವೀಣ್ ಶೆಟ್ಟರ್ನ.
ಪ್ರವೀಣ್ ಶೆಟ್ಟರ್ನ ಆಟ ಉಂಟು.
ಯಕ್ಷಗಾನ ಕಾರ್ಯಕ್ರಮ ಅರ್ನ ಪರವಾಗಿ.
ಕಾರ್ಯಕ್ರಮ ಆರ್ನ ಪರವಾಗಿ. ದ್ವಾರಕದಾಗ್ಲಿ ದ್ವಾರಕಾ ಹೋಟೆಲ್ ಮಾಲೀಕ್ ವಿಜಿತನಗ್ಲು ಆಟ ಬರ್ತಾರೆ. ಪೂರ ಒರಿಯಾಡ್ದೊರಿ ಡುಂಬಲೆ ಶೆಟ್ಟರ್ನಗಲ್ ಉಲ್ಲಾಸೋಡು. ಎಂಗಲ್ ದುಂಬತ್ತದ ಎಂಗಲ್ ಕೊರ್ಪ ಮಾಡೋದು ದಾನ ಮತ್ತು ಬಾರಿ ಎಡ್ಡೆ ಕೊಡ್ತೇವೆ. ನನ್ನ ದೇವಿ ಇಂಚೆನೆ ಮಿತ್ತಗಲ ಫಸ್ಟ್ ಕ್ಲಾಸ್ ಇಂಚೆನೆ ಹೆಚ್ಚ ಇದ್ರ ಮನೆ ನಡಪಡುವಣದು ಆ ದುರ್ಗಾ ಪರಮೇಶ್ವರನ ನಟೋಣ.
ಸಾರ್ವಜನಿಕ ನವರಾತ್ರೋತ್ಸವ ಮಂಡಳಿ ಏತ್ನೇ ವರ್ಷ ನಿಕಟ ಸಂಪರ್ಕ ಉಳ್ಳಾರು?
ಒಂಜಿ 13 ವರ್ಷ ಆಂಡ್ ನಿಕಟ ಸಂಪರ್ಕ ಬರ್ತದೆ.
ನಿರ್ದಿಂಚಿ ಭಜನಾ ಮಂಡಳಿ, ಮಹಿಳಾ ಮಂಡಳಿ ಬಂದು ಮಲ್ಪುದು.
ಮಹಿಳಾ ಮಂಡಲದ ವಿಭಾಗದ ಅಧ್ಯಕ್ಷ ಆದುಲ್ಲ.
ಅಧ್ಯಕ್ಷ. ಅಂಚನೆ ಪೊರ್ಲುಡು ಎಂಕುಲು ಬೇಲೆ ಮಲ್ತೊಂದುಲ್ಲ, ಮಾತೆಲ್ಲ ಒಗ್ಗಟ್ಟುಡ ಪೊರ್ಲುಡು ನಡತೊಂದು.
ಮಹಿಳಾ ವಿಭಾಗ ಸ್ಥಾಪನೆ ಆಯಿನ ಎಡ್ಡೆ ರೀತಿಯ ಕಾರ್ಯಕ್ರಮ ಮತ್ತೊಂದು
ಕಾರ್ಯಕ್ರಮ ಕೊರೊಂದುಲ್ಲ ಎಂಕುಲು.
ವರ್ಷದ ಒಂಜಿ ಈ ವರ್ಷಗೂ 50ನೇ ವರ್ಷದ ವಾರ್ಷಿಕೋತ್ಸವ ವಿಜೃಂಭಣೆ ಆವಡು ಮಂಟನ ನಿಗಲ ಮಾತೆರ್ನ ಪ್ರಯತ್ನ.
ಪ್ರಯತ್ನ.
ಊರುಡ್ಲ ವಿಶೇಷವಾದ ಕಾರ್ಯಕ್ರಮಕ್ಕೊಂದು ಬರಂದುಲ್ಲಿರಿ. ಬಾರಿ ಸಂತೋಷ. ಬಂದಾಗ ಮಹಿಳಾ ವಿಭಾಗದ ಈ ಸರ್ತಿ ಶನೀಶ್ವರ ಮಾತನಾದ ತಾಳಮದ್ದಲ ಲಾವೊಂದು ನಂಪಿನ ಯೋಜನೆಗಳು ಕೈಗೊಂಡಿದ್ದಾರೆ. ಪೊರ್ಲುಡಾವಡ್ ಅಪ್ಪನ 50ನೇ ವರ್ಷದ ಕಾರ್ಯಕ್ರಮ ಪೊರ್ಲುಡಾವಡ್ ಬಂದು.
ಎಲ್ಲ ಮಾತೆರ್ನ ಆಶೀರ್ವಾದ ಇತ್ತಂಡ ಖಂಡಿತವಾಗ್ಲ ಪೊರ್ಲುಡು ನಡಪು.
ಖಂಡಿತ ಖಂಡಿತ.
ಈ ಕ್ಷೇತ್ರ ಬರ್ಪಿನ ಭಕ್ತರು, ಅದೇ ರೀತಿ ಕ್ಷೇತ್ರದ ಕಾರ್ಯಕರ್ತರನಗುಲು ಅಗಲ ಮಾತ್ರ ಸಹಕಾರೋಡು. ಎಂಕುಲು ಒಂಜಿ ರಡ್ಡ್ ಮೀಟಿಂಗ್ ಲೆತ್ತ. ಆ ಮೀಟಿಂಗ್ ಮಾತೆರ್ಲ ಒಂದು ಬಾರಿ ಲಾಯ್ಕಡ ಅವಡು, ಗೌಜಿಡ ಅವಡು ಬಂದ ಮಾತೆರ ಒಕ್ಕರಳದ ಅಭಿಪ್ರಾಯ. ಆ ಪ್ರಕಾರ ಎಂಕುಲು ಜತ್ತದು ಅಪ್ಪೆಗ್ 50ನೇ ವರ್ಷ ಬಂದಾಗ ವಜ್ರ ಮಹೋತ್ಸವ, ವಜ್ರದ ನೆಕ್ಲೆಸ್, ಬೆಂಡಲೆ ಮತ್ತ ಮಲ್ತದು ದೇವರಿಗೆ ಆಭರಣ ಕೊಡ್ದು, ದೇವರನ ಪೂಜೆ ಪುರಸ್ಕಾರ ಪ್ರತಿನಿತ್ಯ ಬಯ್ಯಗ್ ಕಾರ್ಯಕ್ರಮಗಳನ್ನು ದೀದು, ಸಾಂಸ್ಕೃತಿಕ ಕಾರ್ಯಕ್ರಮ ದೀದು, ಅನ್ನದಾನ ಮಹಾಪ್ರಸಾದ ಮತ ಮಲ್ತದ್ದು ಇಡೀ ಊರ ಪರವರ ಜನಗಳನ್ನೇ ಎಂಕುಲು ಈ ಕಾರ್ಯಕ್ರಮ ಲೇದ ಬಾರಿ ಗೌಜಿರೌಡು. ಇನ್ನು ಮೆರವಣಿಗೆ ಬಾರಿ ಸಭೆ, ಬಾರಿ ಜನ ಸೇರ್ನುಂಡು. ನನ್ನ ಮೆರವಣಿಗೆ ದೇವರನ್ನ ಪ್ರಾರಂಭ ಆರಂಡು. ಧನ್ಯವಾದ. ಬಂದಾಗ ಐಕೆ ಬೇತೆ ಬೇತೆ ವಿಭಾಗ ವಹಿಸಿ ಒಂಜಿ ಕಾರ್ಯಕರ್ತರ ಅರೇಂಜ್ಮೆಂಟ್ ಮಲ್ತದೆ. ಅನ್ನದಾನದ ಒಂಜಿ ಸೇವೆ ತೂವರೆ ನಿತ್ಯ ಅಂಜತ್ತನ ಟೀಮ್, ಸಾಂಸ್ಕೃತಿಕ ಕಾರ್ಯಕ್ರಮದವರೆ ತಾರನಾಥ ಅಂಡೆ ಎನ್ನ ಲೆಕ್ಕನು, ಅಂಚನೆ ಧರ್ಮದರ್ಶಿ ಪೂಜಾ ಕಾರ್ಯಕ್ರಮ ಅವೇನ್ ತೂವರೆ. ದೇಪಂಡ ಈ ಸತಿ ವಿಶೇಷ ಚಂಡಿಕಾ ಹೋಮ ಆರಂಡು. ಅವೇನು ಶುಭಕರ್ ಭಟ್ರ ಬಕ ಧರ್ಮರಾಜ ಅಶೋಕ್ ದಾಸ್ ಶೆಟ್ಟಿ ಅಗಲ ನೇತೃತ್ವ ಕೊಡ್ತು, ಮಹಿಳಾ ವಿಭಾಗವು ಹಳದಿ ಕುಂಕುಮ ಭಜನಾ ಕಾರ್ಯಕ್ರಮ ಮುಂದೇನು ಮಾತಾ ಕೊಡ್ತು. ಅಂಚ ಪಂಡ ಬೇತೆ ಬೇತೆ ವಿಭಾಗಗಳನ್ನು ಕೊಡ್ತು ಎಂಗುಲು ಕಾರ್ಯಕ್ರಮ ಮಲ್ತೊಂದುಲ್ಲ.
22 ವರ್ಷದಂಚಿ ನಮ್ಮ ಈ ಸಂಸ್ಥೆಡ್ ಸೇವೆ ಮಲ್ತೊಂದುಲ್ಲ. ಅಂಚನೆ ಸೇವೆ ಮಲ್ತಿಲಕ್ಕನೆ ನಮ್ಮ ಕೊಂಚ ಎಡ್ಡೆ ಅನುಭವ ಆವೊಂದುಂಡು. ದೇವಣ್ಣ ದೇವರನ ಇಡೆಗ್ ಬರ್ಪಿನ ಭಕ್ತರು, ಅಪ್ಪನ ಕಲಾಕಾರ್ಣಿಕ ಪಂಡ ದಿನೋಡ್ ದಿನ ಜನ ಭಕ್ತರು ಎಚ್ಚರ ಆವೊಂದುಲ್ಲೇರು ವಿನ ಕಮ್ಮಿ ಆಪುಜಿ.
ಸಂಖ್ಯೆ ಹೆಚ್ಚಾವೊಂದುಂಡು.
ಪಂಡ ಅಪ್ಪನ ಕಲಾಕಾರ್ಣಿಕ ಸಹ ಭಕ್ತರು ಹೆಚ್ಚು ಹೆಚ್ಚು ಆವೊಂದುಲ್ಲೇರು. ಅಂಚನೆ ಜನಕ್ಕೂ ಭಕ್ತರ್ನಗಲ ಅನ್ನ ಸಂತರ್ಪಣೆ ತುಂಬು ಯಾನ್ ಬರ್ನಾಗ ಕ್ರಮೇಣ ಒಂಜಿ ರಡ್ಡು ಅನ್ನ ಸಂತರ್ಪಣೆ ಇತ್ತನು. ಆಂಡ ಇತ್ತೆ ತುವೇರೆ ಪೋಂಡಂದಾಂಡ ರಾತ್ರಿಗೆಲ್ಲ ಪಾಕೆ ಅಂಚೆ ಬಯ್ಯಗೆಲ್ಲ ಜನಕುಲು ವೇಟಿಂಗ್ ಉಲ್ಲೇರು. ಪಂಡ ಅವು ಅಪ್ಪನ ಒಂಜಿ ಕಲಾಕಾರ್ಣಿಕ ಅಂದು ಪನ್ನೊಲಿ. ಯಾನ್ ಬರ್ನಾಗ ಒಂಜಿ ರಂಗ ಪೂಜೆ ಇತ್ತುಂಡು. ಅವಳ ರಂಗ ಪೂಜೆ ಒಂಜಿಲ ಏತಿತ್ತು ಹೇಳ್ತೀನಿ, ಒಂಜಿ 10 50 ರಂಗ ಪೂಜೆ ಇತ್ತುಂಡು. ಇತ್ತೆ ಅವು ಈತ್ ರಂಗ ಪೂಜೆ ಬಣ್ಣಗೆ ಇತ್ತೆ ಇತ್ತೆ ರಡ್ಡು ರಂಗ ಪೂಜೆ ಮಲ್ಪೋಡ ಆಪುಂಡು. ಆ ಒಂಜಿ ರಂಗ ಪೂಜೆನೆ ಒಂಜಿ 200 ಮಿತ್ತು ಹೋಪುಂಡು. ಪಂಡ ರಡ್ಡು ರಂಗ ಪೂಜೆ ಬಣ್ಣ ನಾಲ್ ನಾಲ್ ತಾಯಿ ಮುಟ್ಟ ಆಂಡು. ಅಂಚ ಅಂಚಿನೆ ಕೆಲವು ಸೇವೆಲು ಪೂರ, ವಿವಿಧ ಸೇವೆಲು ಪೂರ ಉಂಡು. ತುಂಬ ತುಲಭಾರ ಜಿತ ತುಲಭಾರ ಮಲ್ತ ತುಲಭಾರ ಲಂಚನೆ ಐತೆ. ದೇವರನಾಗೆ ತುಲಭಾರಲ ಮಸ್ತ್ ಜನ ಬರ್ತದೆ. ತುಲಭಾರ ಎನ್ನ ಸೇವೆ ಮಲ್ಪ, ಎನ್ನ ಮಲ್ಪ, ಜೋಕುಲ ಜೋಕುಲ ಎಕ್ಕುಡು, ಆಗಲ ಅಪ್ಪಮ್ಮನ ಕೊಡು. ಅಂಚ ಮನದ ತುಲಭಾರ ಸೇವೆ ಒಂದುಂಡು.
ಮೆರವಣಿಗೆಯಲ್ಲಿ ಬ್ಯಾಂಡು, ವಾಲಗ, ಚೆಂಡೆ, ವಿವಿಧ ವೇಷಭೂಷಣ, ಕುಣಿತ ಭಜನೆ ಮೆರವಣಿಗೆಗೆ ವಿಶೇಷ ಮೆರುಗು ನೀಡಿತು.
ಈ ಸಂದರ್ಭದಲ್ಲಿ ಅಮ್ಮನ ಭಕ್ತರನ್ನು ನಮ್ಮ ಪ್ರತಿನಿಧಿ ಮಾತನಾಡಿಸಿದಾಗ,
ಯಾರು ಈ ಸರ್ತಿ ಸೇವೆ ಮಂತೊಂದುಲ್ಲ, ಎಡ್ಡೆ ಎಡ್ಡೆ ಪೂರ ಎಡ್ಡೆ ಮಂತೊಂದುಲ್ಲೆರ್ ಪೂರ. ಅಗಲ್ ಪೂರ ನಮ್ಮ ಜಾತಿ ತುಳುನಾಡು ಅರ್ಥ ಪೂರ ಡೊಂಬುಳಿಡ್ ಪೂರ ಪನ್ಪೆರ್. ನಮ್ಮ ಕಿಂಜನೆ ತುಳುನಾಡು, ಕರ್ನಾಟಕದ ಪಕ್ಕ ಇತ್ತನೆ ನಮ್ಮ ತುಳುನಾಡು ಉಂಟು. ಧನ್ಯವಾದ.
ಬಾರಿ ಲಾಯ್ಕ್ ದಿಕ್ಕೊಂದೊಂದು ಪೂರ ಉಳ್ಳಾಗಲ ಪೂರ ಎದುರು ಎದುರು ಬರ್ತು ಧಾನ್ಯಗಳು ಮಾತ್ರ ಕೊರೊಂದು. ಅಂಚನೆ ನನ್ನಲ ಧಾನ್ಯಗಳು ಕೊರೊಡು, ಇಂಚನೆ ಎಡ್ಡೆ ಓಡು, ವಿಜೃಂಭಣೆ ಓಡು. ಅಜ್ಪನೆ ವರ್ಷದ ಒಂದು ವಿಜೃಂಭಣೆ ಓಡುಂದು ಏನೊಂದಿಲ್ಲ ಪೂರ.
ಎನ್ನ ಬಂಡ ಒಂದು 10ನೇ ವರ್ಷ ಒಂದು ಒಂದು ಮಾತ ಈ ಸರಿ ಪಬ್ಲಿಕ್ ಜಾಸ್ತಿ ಉಂಟು ದೇವಿ ಕನ್ನಡ. ಒಂದು ಎಲ್ಲ ಮುಟ್ಟ ಪೊರ್ಲುಡು ಮಾತೆರ್ಲ ಸಹಕಾರ ಕೊಟ್ಟು ಬಾರಿ ಪೊರ್ಲುಡು ಆವಡುಂದು ನನ್ನ ಅಭಿಪ್ರಾಯ ಎನ್ನ.
ವಿಶೇಷ
10ನೇ ವರ್ಷದ ವಜ್ರ ಮಹೋತ್ಸವ ಬಾರಿ ಸೋಕುಡ ಒಂದುಂಡು. ಇಂಥ ಸಭೆ ತೂನಗಲ ಬಾರಿ ಖುಷಿಯ ಒಂದುಂಡು. ಮಸ್ತ್ ಮಸ್ತ್ ಜನ ಭಕ್ತಾಭಿಮಾನಿಲು ಬತ್ತು ಬೈದುಲ್ಲೆರು ನನಲ.
ದೇವಿಯ ಆಗಮನ ನಂತರ ಪ್ರಥಮ ದಿನ ಬೆಳಿಗ್ಗೆ ಗಣಹೋಮ ನಡೆದು ವಜ್ರ ಮಹೋತ್ಸವದ ನಿಮಿತ್ತ ಶ್ರೀದೇವಿಗೆ ವಜ್ರದ ತಿಲಕ, ವಜ್ರದ ಬೆಂಡೋಲೆ, ವಜ್ರದ ಮೂಗುತಿ, ವಜ್ರದ ಕಂಠಹಾರ ಮುಂತಾದ ಆಭರಣಗಳನ್ನು ಮಂಡಳಿಯಿಂದ ಪೂಜಾ ಸ್ಥಳಕ್ಕೆ ಮೆರವಣಿಗೆ ಮೂಲಕ ತಂದು ಸಮರ್ಪಿಸಲಾಯಿತು.
ಮಂಡಳಿಯ ಸದಸ್ಯರಿಂದ ಭಜನೆ ನಡೆಯಿತು. ತೋರಣ ಮುಹೂರ್ತ, ಉಗ್ರಾಣ ಪೂಜೆ, ಅಲಂಕಾರ ಪೂಜೆ ನಡೆದು ದೇವಿಗೆ ಮಹಾಮಂಗಳಾರತಿ ಬೆಳಗಲಾಯಿತು. ಪಲ್ಲ ಪೂಜೆ ನಡೆದು ಸಾವಿರಾರು ಭಕ್ತಾದಿಗಳು ಅನ್ನಪ್ರಸಾದ ಸ್ವೀಕರಿಸಿದರು. ಈ ವರ್ಷ ವಜ್ರ ಮಹೋತ್ಸವದ ನಿಮಿತ್ತ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ದಿನ 3/10/2024ರ ಗುರುವಾರ ಸಂಜೆ 6 ಗಂಟೆಗೆ ಕಲ್ಲಡ್ಕ ವಿಠಲ್ ನಾಯಕ್ ಬಳಗದವರಿಂದ ಗೀತಾ ಸಾಹಿತ್ಯ ಸಂಭ್ರಮ, ದಿನಾಂಕ 4-10-2024ರ ಶುಕ್ರವಾರ ಸಂಜೆ 6 ಗಂಟೆಗೆ ಡೋಂಬಿವಲಿ ಸ್ಥಾನಿಕ ಕಲಾವಿದರಿಂದ ವಿವಿಧ ಮನೋರಂಜನಾ ಕಾರ್ಯಕ್ರಮ. ದಿನಾಂಕ 5-10-2024ರ ಶನಿವಾರ ಸಂಜೆ 6 ಗಂಟೆಗೆ ಪುತ್ತೂರು ಜಗದೀಶ್ ಆಚಾರ್ಯ ಬಳಗದಿಂದ ಸಂಗೀತ ಗಾನ ಸಂಭ್ರಮ. ದಿನಾಂಕ 6-10-2024ರ ಭಾನುವಾರ ಸಂಜೆ 6 ಗಂಟೆಗೆ ಮರಾಠಿ ಕಲಾವಿದರಿಂದ ವಿವಿಧ ಕಾರ್ಯಕ್ರಮ. ದಿನಾಂಕ 7-10-2024ರ ಸೋಮವಾರ ಸಂಜೆ 6 ಗಂಟೆಗೆ ಮಂಡಳಿಯ ಮಹಿಳಾ ಸದಸ್ಯರಿಂದ ಶ್ರೀ ಶನೇಶ್ವರ ಮಹಾತ್ಮೆ ತುಳು ತಾಳಮದ್ದಳೆ. ದಿನಾಂಕ 8-10-2024ರ ಮಂಗಳವಾರ ಸಂಜೆ 6 ಗಂಟೆಗೆ ಭ್ರಾಮರಿ ಯಕ್ಷನೃತ್ಯ ಕಲಾನಿಲಯ ಚಾರಿಟೇಬಲ್ ಟ್ರಸ್ಟ್ ಇದರ ನುರಿತ ಕಲಾವಿದರಿಂದ ಸುದರ್ಶನ ವಿಜಯ ತುಳು ಯಕ್ಷಗಾನ. ದಿನಾಂಕ 9-10-2024ರ ಬುಧವಾರ ಸಂಜೆ 6ರಿಂದ ಡೋಂಬಿವಲಿ ಪರಿಸರದ ಸಂಘ ಸಂಸ್ಥೆಯ ಕಲಾವಿದರಿಂದ ನಾಟ್ಯ ವೈಭವ. ದಿನಾಂಕ 10-10-2024ರ ಗುರುವಾರ ಸಂಜೆ 6 ಗಂಟೆಗೆ ಪವಿತ್ರ ಭಟ್ ಅವರಿಂದ ಭರತನಾಟ್ಯ ವೈಭವ. ದಿನಾಂಕ 11-10-2024ರ ಶುಕ್ರವಾರ ಸಂಜೆ 6 ಗಂಟೆಗೆ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ಪುಣೆ ಇದರ ನುರಿತ ಹಾಗೂ ತಾಯ್ನಾಡಿನ ನುರಿತ ಕಲಾವಿದರಿಂದ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನ ನಡೆಯಲಿದೆ. ಈ ಸಂದರ್ಭದಲ್ಲಿ ಮಂಡಳಿಯ ಸಂಸ್ಥಾಪಕರಾದ ಇನ್ನ ಕುರ್ಕಿಲಬೆಟ್ಟು ಬಾಳಿಕೆ ದಿವಂಗತ ದಾಸು ಬಾಬು ಶೆಟ್ಟಿ ಇವರ ಸ್ಮರಣಾರ್ಥ ನೀಡುವ ಪ್ರಶಸ್ತಿಯನ್ನು ಪುಣೆಯ ಉದ್ಯಮಿ ಹಾಗೂ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ಪುಣೆ ಇದರ ಅಧ್ಯಕ್ಷ ಪ್ರವೀಣ್ ಶೆಟ್ಟಿ ಪುತ್ತೂರು ಇವರಿಗೆ ನೀಡಿ ಸನ್ಮಾನಿಸಲಾಗುವುದು. ಅದರೊಂದಿಗೆ ಪ್ರತಿ ವರ್ಷ ವಿಜಯದಶಮಿಯಂದು ಡೋಂಬಿವಲಿಯ ಎಲ್ಲ ತುಳು ಕನ್ನಡಿಗರು ಸಾಂಪ್ರದಾಯಿಕ ಉಡುಗೆ ತೊಡುಗೆಯೊಂದಿಗೆ ತಾಯ್ನಾಡಿನ ವಿಶೇಷ ವೇಷಭೂಷಣಗಳೊಂದಿಗೆ ಮೂರ್ತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮೆರವಣಿಗೆಗೆ ಮತ್ತಷ್ಟು ಮೆರುಗು ನೀಡಲಿದ್ದಾರೆ. ಮಹಾನಗರದ ಎಲ್ಲ ತುಳು ಕನ್ನಡಿಗರು ಡೊಂಬಿವಲಿಯ ಹಿರಿಯ ಸಂಸ್ಥೆಯಾದ ಪಶ್ಚಿಮ ವಿಭಾಗ ಸಾರ್ವಜನಿಕ ನವರಾತ್ರೋತ್ಸವ ಮಂಡಳಿಯ ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮಂಡಳಿಯ ಧರ್ಮದರ್ಶಿ ಅಶೋಕ್ ಡಿ ಶೆಟ್ಟಿ, ಅಧ್ಯಕ್ಷ ಗೋಪಾಲ್ ಕೆ ಶೆಟ್ಟಿ, ಕಾರ್ಯಾಧ್ಯಕ್ಷ ನಿತ್ಯಾನಂದ ಜತ್ತನ್, ಉಪಾಧ್ಯಕ್ಷ ಬ್ರಹ್ಮಾನಂದ ಶೆಟ್ಟಿಗಾರ್, ಉಪ ಕಾರ್ಯಾಧ್ಯಕ್ಷ ಜಯಪ್ರಸನ್ನ ಶೆಟ್ಟಿ, ಕಾರ್ಯದರ್ಶಿ ಕಿಶೋರ್ ಡಿ ಶೆಟ್ಟಿ, ಜೊತೆ ಕಾರ್ಯದರ್ಶಿ ಸುನೀಲ್ ಎಸ್ ಶೆಟ್ಟಿ, ಕೋಶಾಧಿಕಾರಿ ತಾರಾನಾಥ್ ಅಮೀನ್, ಜತೆ ಕೋಶಾಧಿಕಾರಿ ರಘುವೀರ್ ಭಟ್, ಜೈರಾಮ್ ಡಿ ಶೆಟ್ಟಿ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ವಿಲಾಸಿನಿ ಎಸ್ ಶೆಟ್ಟಿ ವಿನಂತಿಸಿದ್ದಾರೆ. ನಾಗೇಶ್ ಸುವರ್ಣ ಜೊತೆ ಸವಿತಾ ಕುಲಕರ್ಣಿ, Mumbai News.